ಹಾಯ್, ನಮಸ್ಕಾರ ಎಲ್ಲರಿಗೂ. So welcome to the channel. So guys, ಇವತ್ತು ನನಗೆ ಒಂದು ಮದುವೆ ಬುಕ್ಕಿಂಗ್ ಇತ್ತು. ಸೊ ನಾನು ಚಿತ್ರದುರ್ಗದಿಂದ ಹೊರಟು ನಮ್ಮ ಸಿರಿಗೆರೆ ಮಠ ಇರೋ ಜಾಗದಲ್ಲೇ ಇದ್ದಿದ್ದು ವೆಡ್ಡಿಂಗು. ಸೊ ಇಲ್ಲಿಂದ ನಾವು ಹೊರಟಾಗ ಒಂದು ಸುಮಾರು ನಾಲ್ಕು ನಾಲ್ಕೂವರೆ ಆಗಿತ್ತು. ಬ್ರೈಡ್ ಟೈಮಿಂಗ್ಸ್ ಬಂದು ನಾಲ್ಕೂವರೆಗೆ ಬನ್ನಿ ಅಂತ.
ಸೌಂದರ್ಯ ಹತ್ರ ಹುಡುಗಿ ನಾಲ್ಕು ಗಂಟೆಗೆ ಬರೋಕ್ಕೆ ಹೇಳಿದ್ರು. ನಾವು ನಾಲ್ಕುವರೆಗೆ ಬಂದ್ವಿ, ಲೇಟ್ ಆಗೋಯ್ತು ಅಂತ. ಇವಾಗ ಟೈಮ್ ಕರೆಕ್ಟಾಗಿ ಏಳುವರೆ ಏಳುವರೆ. ಹುಡುಗಿನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಿದಾರಂತೆ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ ಮೇಕಪ್ ಆರ್ಟಿಸ್ಟ್ ಆಗಬೇಕಂತ, ಫಸ್ಟು ಸ್ಯಾಕ್ರಿಫೈಸ್ ಮಾಡೋದಕ್ಕೆ ರೆಡಿ ಇರಿ, ಆಯಿತಾ? ಟೈಮು ಪೇಷನ್ಸ್ ಇರಲೇಬೇಕು ಈ ವರ್ಕಿಗೆ ಬಂದಾಗ. ಯಾರೆಲ್ಲ ತುಂಬ ಜನ ಹೇಳ್ತೀರಲ್ಲ, ಏನದು ಮೇಕಪ್ ಆರ್ಟಿಸ್ಟ್ಗಳು ಹಿಂಗೆ ಬಂದು ಹಿಂಗೆ ಪೇಂಟ್ ಹೊಡೆದ್ಬಿಟ್ಟು ಒಂದು ಹದಿನೈದು ಇಪ್ಪತ್ತು ಸಾವಿರ ಕಿತ್ಕೊಂಡು ಹೋಗ್ಬಿಡ್ತಾರೆ, ಲಕ್ಷಾಂತರ ರೂಪಾಯಿ ದುಡಿತಾರೆ ಅಂತ. ಹಿಂಗಿರುತ್ತೆ ಜೀವನ.
ಸೊ ಕೊನೆಗೂ ಬ್ರೈಡ್ ಬಂದರು. ಟೈಮ್ ಆಲ್ಮೋಸ್ಟ್ ಒಂದು ಎಂಟು ನಲ್ವತ್ತಾಗಿತ್ತು ಅಂತ ಅನಿಸುತ್ತೆ. ಏನು ಕ್ರೌಡ್ ಅಂತೀರಾ, ಬಂದಿರೋದು ನೋಡಿದ್ರೆ ಎಂಟು ನಲ್ವತ್ತಕ್ಕೆ. So urgent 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 already. So ಏನು ಮಾಡೋಂಗಿಲ್ಲ, ಟೈಮ್ ಬ್ಯಾಲೆನ್ಸ್ ಮಾಡಿ ವರ್ಕ್ನ ಮಾಡಲೇಬೇಕಿತ್ತು. ಆಲ್ರೆಡಿ ಕಮಿಟ್ ಆಗಿರ್ತೀವಿ, ಈ ಟೈಮ್ಗೆ ನಿಮಗೆ ಕೆಲಸನ ಮುಗಿಸ್ಕೊಡ್ತೀವಿ ಅಂತ. ಇಲ್ಲಿ ನಮಗಿಂತ ಮೇಯ್ನಾಗಿ ಬ್ರೈಡ್ಗೆ ತುಂಬ ಜವಾಬ್ದಾರಿ ಇರುತ್ತೆ, ಯಾಕಂದರೆ ಅವ್ರದ್ದು ರಿಚುವಲ್ಸ್ ಇರುತ್ತೆ, ಪೂಜೆ ಅದು ಇದು ಅಂತ. ಸೊ ಬ್ರೈಡ್ ಮಾತನ್ನು ಆ ಟೈಮಲ್ಲಿ ಯಾರೂ ಕೇಳಲ್ಲ, ಯಾಕಂದರೆ ಇದು ಹಳ್ಳಿ ಸೈಡ್ ಮದುವೆ ಆಗಿರೋದ್ರಿಂದ. ಪರ್ಟಿಕ್ಯುಲರಾಗಿ ನಮ್ಮ ಸಿಟಿಗಳಲ್ಲಿ ನಡೆಯೋ ಮದುವೆಗಳು ಏನಾಗಿರುತ್ತೆ ಅಂದರೆ, ಪರ್ಟಿಕ್ಯುಲರಾಗಿ ಶಾಸ್ತ್ರಗಳನ್ನ ಇವತ್ತಿನ ದಿನ ಮುಂಚೆನೇ ಮುಗಿಸಿದ್ರೆ ಬ್ರೈಡ್ ಸ್ವಲ್ಪ ರೆಸ್ಟ್ ಮಾಡ್ತಾರೆ ಅನ್ನೋ ಕಾನ್ಸೆಪ್ಟಲ್ಲಿ ಇರ್ತಾರೆ. ಬಟ್ ಹಳ್ಳಿಗಳಲ್ಲಿ ಅವ್ರದ್ದೇ ಆದ ಶಾಸ್ತ್ರಗಳು ತುಂಬಾ ಇರುತ್ತೆ. ಸೊ ಹಾಗಾಗಿ ಅವ್ರೇನು ಮಾಡೋಕ್ಕೆ ಪರಿಸ್ಥಿತಿಲೇ ಇರಲ್ಲ. ಸೊ ನಾನು ಒಂದು ಕಡೆ ಮೇಕಪ್ನ ಮಾಡ್ತಿದ್ದೀನಿ, ಇನ್ನೊಂದು ಕಡೆ ನನ್ನ ಸ್ಟೂಡೆಂಟ್ ದಿವ್ಯಾ ಹೇರ್ ಸ್ಟೈಲ್ ಮಾಡ್ತಾರೆ ತುಂಬ ಚೆನ್ನಾಗಿ. ಅವ್ರು ಆಲ್ರೆಡಿ ಸರ್ಟಿಫೈಡ್ ಕೂಡ ಆಗಿದ್ದಾರೆ ನನ್ನ ಕಡೆ. ನನಗೆ the best student ಅಂತ ಅನಿಸಿರೋದು ದಿವ್ಯಾ. ತುಂಬ ಪಂಕ್ಚುಯಾಲಿಟಿ, ಆನ್ ಟೈಮ್ ಕೆಲಸ ಮಾಡ್ತಾರೆ, ತುಂಬ ಹಾನೆಸ್ಟಾಗಿ ವರ್ಕ್ ಮಾಡ್ತಾರೆ. ಅದಕ್ಕೆ ನಾನು ತುಂಬ thanks ಹೇಳ್ತೀನಿ ದಿವ್ಯಂಗೆ. Thank you so much Divya. So next ಏನಪ್ಪ ಅಂದರೆ, ಒಂದು ಸ್ಕಿನ್ ಕೇರ್ ಬಗ್ಗೆ ನಿಮಗೆಲ್ಲರಿಗೂ ಆಲ್ರೆಡಿ ಟಿಪ್ಸ್ ಕೊಟ್ಟಿದ್ದೆ ನಾನು, ಐಸ್ ಕ್ಯೂಬ್ ಬಗ್ಗೆ, ಐಸ್ ಕ್ಯೂಬ್ನ ಯೂಸ್ ಮಾಡಿ ಯಾವ ಥರ ಸ್ಕಿನ್ನನ್ನು ಚೆನ್ನಾಗಿ ನೋಡ್ಕೋಬೋದು ಅಂತ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ, ನಾವಿವಾಗ ನಮ್ಗೆ ಯಾವ್ಯಾವ ಥರ ಸ್ಕಿನ್ ಇರುತ್ತೆ, ಯಾವ ಸ್ಕಿನ್ಗೆ ಯಾವ ಮಾಯ್ಶ್ಚರೈಸರ್ ಅಪ್ಲೈ ಮಾಡಬೇಕು ಅಂತ ನಿಮ್ಗೆಲ್ರಿಗೂ ಡೌಟ್ ಇರುತ್ತೆ. ಸೊ ನನಗೆ ಗೊತ್ತಿರೋದನ್ನು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ, ನಾನು ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡ ತಿಳ್ಕೊಂಡಿರೋದ್ರಿಂದ. ಸೊ ಇವಾಗ ಹ್ಯೂಮನ್ ಸ್ಕಿನ್ಸ್ ಅಂತ ಬಂದರೆ, ಇವಾಗ ನಿಮಗೆ dry skin, normal skin, sensitive skin, ಹಾಗೆಯೇ ಏನದು ನಾರ್ಮಲ್ ಸ್ಕಿನ್ ಇರುತ್ತೆ. So four types of skin ಇರುತ್ತೆ. ನಿಮ್ಮ ಸ್ಕಿನ್ ಯಾವುದು ಅಂತ ಕಮೆಂಟ್ ಮಾಡಿ ಹೇಳಿ, ಆಯಿತಾ? ಈಗ ತುಂಬ ಜನಕ್ಕೆ ಏನು ಅಂದರೆ ಪಿಂಪಲ್ಸ್ ಇರೋದು ಸ್ಕಿನ್ ಬಂದು ಸೆನ್ಸಿಟಿವ್ ಸ್ಕಿನ್ ಅಂತ. ಏನೇ ಕ್ರೀಮ್ ಹಚ್ಚಿದ್ರು ಅದರ ರಿಯಾಕ್ಷನ್ ಆಗ್ತಿರುತ್ತೆ, ಅದು ಸೆನ್ಸಿಟಿವ್ ಸ್ಕಿನ್. ತುಂಬ ಡ್ರೈ ಆಗ್ತಿರುತ್ತೆ ಅಂದರೆ ನೀವು ಎಷ್ಟೇ ನೀರು ಕುಡೀರಿ, ಎಷ್ಟೇ ಹೈಡ್ರೇಷನ್ ಆಗಿ ಇಟ್ಕೊಂಡ್ರು ನಿಮ್ಮ ಸ್ಕಿನ್ ತುಂಬ ಈ ಚಳಿಗಾಲದಲ್ಲಿ ಒಡೆದಿರೋ ಥರ ಫೀಲ್ ಆಗ್ತಿರುತ್ತಲ್ಲ, ಅದು ಬಂದು ಡ್ರೈ ಸ್ಕಿನ್, ಓಕೆನಾ? ನೆಕ್ಸ್ಟ್ ಏನಪ್ಪ ಅಂದರೆ ನಾರ್ಮಲ್ ಸ್ಕಿನ್, ಆ ನಾರ್ಮಲ್ ಸ್ಕಿನ್ ಅವ್ರಿಗೆ ನೀವು ಯಾವ ಪ್ರಾಡಕ್ಟ್ ಹಾಕಿದ್ರು ಅವ್ರಿಗೆ ರಿಯಾಕ್ಷನ್ನೇ ಆಗಲ್ಲ, ನಾರ್ಮಲಾಗಿ ಕಾಣಿಸ್ತಿರುತ್ತೆ, ಆಮೇಲೆ ಕ್ಲಿಯರಾಗಿರುತ್ತೆ ಫೇಸ್ ಅವ್ರದ್ದು. ಸೊ ಇವಾಗ ಬಂದು ಆಯಿಲಿ ಸ್ಕಿನ್. ಆಯಿಲಿ ಸ್ಕಿನ್ ನಿಮಗೆ ಫುಲ್ ಫೇಸಲ್ಲಿ ಬಂದಿದ್ರೆ, ಆಮೇಲೆ ಟೀ ಝೋನಲ್ಲಿದ್ದರೆ ಯಾವ ಕಡೆ ನಿಮಗೆ ಜಾಸ್ತಿ ಆಯಿಲ್ ಪ್ರೊಡ್ಯೂಸ್ ಆಗ್ತಿದೆ ಸ್ಕಿನ್ನಿಂದ ಅಂತ ನೋಡಿಕೊಂಡು ನೋಡಿ. ಆಲ್ಮೋಸ್ಟ್ ನಂಗೆ ಗೊತ್ತಿರೋ ಥರ ಟೀ ಝೋನ್ಗೆ ಜಾಸ್ತಿನೇ ಇರುತ್ತೆ ಆಯಿಲು. ಸೊ ಆಯಿಲ್ನೆಸ್ ಇರೋರು, ಇವಾಗ ನಂದು ಆಯಿಲಿ ಸ್ಕಿನ್ ಅಂತ ಹೆಂಗೆ ಗೊತ್ತಾಗಬೇಕು ಅಂದರೆ, ಮುಖ ತೊಳಿಬೇಕು ನಾವು ಫೇಸ್ ವಾಶ್ ಅಥವಾ ನೀವು ಏನು ಸೋಪ್ನ ಯೂಸ್ ಮಾಡ್ತೀರ ಅದರಲ್ಲಿ ಯೂಸ್ ಮಾಡಿದ್ದಾದಮೇಲೆ ನೀವು ಒಂದು ಫೈವ್ ಮಿನಿಟ್ಸ್ ಬಿಟ್ಟಾದಮೇಲೆ ಫುಲ್ ಫೇಸು ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಯಾರಿಗೆಲ್ಲ ಫೇಸಲ್ಲಿ ಆಯಿಲ್ನೆಸ್ ಅಂತ ಅನಿಸುತ್ತೆ ಅವ್ರದ್ದು ಬಂದು ಖಂಡಿತ ಆಯಿಲಿ ಸ್ಕಿನ್. ಕಾಂಬಿನೇಷನ್ ಸ್ಕಿನ್ ಅಂದರೆ ಫೇಸು ಟೀ ಝೋನ್ ಮಾತ್ರ, ಅಂದರೆ ಹಣೆ, ಮೂಗು ಮತ್ತು ಏನದು ಅಪ್ಪರ್ ಲಿಪ್, ಲೋಯರ್ ಲಿಪ್ಪಲ್ಲಿ ಯಾರಿಗೆಲ್ಲ ಎಣ್ಣೆ ಎಣ್ಣೆ ಥರ ಫೀಲ್ ಆಗ್ತಿರುತ್ತೆ, ಆಮೇಲೆ ಕೆನ್ನೆ ಹತ್ರ ಆ ಕಡೆ ಈ ಕಡೆ ಯಾರಿಗೆಲ್ಲ ಡ್ರೈ ಇರುತ್ತೆ ಅದು ಬಂದು ಕಾಂಬಿನೇಷನ್ ಸ್ಕಿನ್. ಸೊ ನಿಮ್ಮ ಸ್ಕಿನ್ ಯಾವುದು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ನಿಮ್ಮ ಸ್ಕಿನ್ಗೆ ಯಾವ್ಯಾವ ಥರ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಹೋಗ್ತೀನಿ. ಸೊ ಪ್ರತಿಯೊಬ್ಬರಿಗೂ ಸ್ಕಿನ್ ತುಂಬಾ ಮುಖ್ಯ, ಇವಾಗ ಅಂತಲ್ಲ, ಈಗಿನ ಜನ್ರೇಷನಲ್ಲಿ. ಹಾಗೆಯೇ ಈಗಿನ ಏನದು ಎಲ್ಲ ಪ್ರತಿಯೊಬ್ಬರೂ ಬ್ಯೂಟಿಗೆ ಬೆಲೆ ಕೊಡೋದು ಜಾಸ್ತಿ. ಇನ್ನರ್ ಬ್ಯೂಟಿ ಇರಬೇಕು ಅಂತ ಹೇಳ್ತಾರೆ. ಸೊ ನೋ ವೇ, ಅದೆಲ್ಲ ಇನ್ನರ್ ಬ್ಯೂಟಿ ಔಟರ್ ಬ್ಯೂಟಿ ಅಂತ ಏನೂ ಇಲ್ಲ. ನೀವು ಇನ್ನರಾಗೂ ಚೆನ್ನಾಗಿರಿ, ಔಟರಾಗೂ ಚೆನ್ನಾಗಿರಿ, ಅದು ನಿಮ್ಮ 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 ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇನ್ನರ್ ಬ್ಯೂಟಿ ಯಾರಿಗೂ ಕಾಣಿಸಲ್ಲ ಆಯಿತಾ, ಔಟರ್ ಬ್ಯೂಟಿನೇ ಕಾಣಿಸೋದು. ನೀವು ಎಷ್ಟು ಚೆನ್ನಾಗಿದ್ದೀರಾ, ನೀವೇನು ಬಟ್ಟೆ ಹಾಕ್ತಿದ್ದೀರಾ, ನೀವೇನು ಓಡಾಡ್ತಿದ್ದೀರಾ ಅನ್ನೋದೇ ಇಲ್ಲಿ ಮ್ಯಾಟ್ರ್ ಆಗೋದು. ಸೊಸೈಟಿ ಬೆಲೆ ಕೊಡ್ತಿರೋದು ಕೂಡ ಅದಕ್ಕೇ. ಸೊ ನಿಮ್ಮ ನಿಮ್ಮ ಸ್ಕಿನ್ನನ್ನು ನೀವು ಚೆನ್ನಾಗಿಟ್ಕೊಳ್ಳಿ. ನೆಕ್ಸ್ಟ್ ಯಾವ ವೀಡಿಯೋ ಮಾಡಬೇಕು ಅಥವಾ ಯಾವುದ್ರ ಬಗ್ಗೆ ಟಿಪ್ಸ್ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ, ಇವಾಗ ಬ್ರೈಡ್ಗೆ ಆಲ್ಮೋಸ್ಟ್ ವರ್ಕೆಲ್ಲ ಮುಗಿತಾ ಬಂತು. ವರ್ಕ್ ಮುಗ್ದಿದ್ದಾದಮೇಲೆ ನಾನು ಏನು ಮಾಡ್ತಿದ್ದೀನಿ, ಲಾಸ್ಟಲ್ಲೇ ಅವ್ರಿಗೆ ಕಾಜಲ್ ಅಪ್ಲಿಕೇಶನ್ ಮಾಡ್ತಿದ್ದೀನಿ. ಸೊ ಅವ್ರದ್ದು ತುಂಬ ಸೆನ್ಸಿಟಿವ್ I ಆಗಿರೋದ್ರಿಂದ ಸ್ವಲ್ಪ ಇಚ್ಚಿಂಗ್ ಅಂತ ಅನಿಸ್ತಾ ಇತ್ತು. ಅದಕ್ಕೆ ಟೈಮ್ ಕೊಟ್ಟು ಟೈಮ್ ಕೊಟ್ಟು ನಿಧಾನಕ್ಕೆ ವರ್ಕ್ನ ಮಾಡ್ತಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿತ್ತು. ಅಲ್ಲಿ ಹೇರ್ ಸ್ಟೈಲಿಂದ ಮಾಡ್ತಿರೋದ್ರಿಂದ ನಾವು I liner ಆಗಲಿ ಲಿಪ್ಸ್ಟಿಕ್ ಆಗಲಿ ಅಪ್ಲೈ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಅವ್ರ ಕಣ್ಣಲ್ಲಿ ಎಷ್ಟೇ ಕಾಜಲ್ ಅಪ್ಲಿಕೇಶನ್ ಮಾಡಿದ್ರು ಕಣ್ಣೀರು ಬರ್ತಾನೆ ಇತ್ತು. ಸೊ ಕಂಟ್ರೋಲ್ ಕಂಟ್ರೋಲ್ನ ಮಾಡಿಬಿಟ್ಟು I may I ಮೇಕಪ್ನ ಮುಗಿಸಿದ್ದು ಆಯಿತು, ಕಾಜಲ್ ಅಪ್ಲಿಕೇಶನ್ ಆಯಿತು. ಸೊ ಅದಾದಮೇಲೆ ಲಿಪ್ ಶೇಡ್ನ ಅಪ್ಲೈ ಮಾಡಬೇಕಿತ್ತು. ನಾನು ಫಸ್ಟ್ಗೆ ಲಿಪ್ಗೆ ಲಿಪ್ ಬಾಮ್ನ ಹಚ್ಚಿರ್ತೀನಿ, ಯಾಕಂದರೆ ತುಂಬ ಡ್ರೈ ಆಗಿರ್ಬೋದು ಅಥವಾ ಪೀಲ್ ಏನಾದರೂ ಆಗ್ತಿದ್ರೆ ಸೊ ಅವಾಯ್ಡ್ ಮಾಡಲಿ, ಸ್ಕಿನ್ನು ಪ್ಲಂಪ್ ಆಗಿರಲಿ ಅಂತ ಲಿಪ್ಸು. ಸೊ ಅದಾದಮೇಲೆ ನಾನು ಲೈನರ್ನ ಅಪ್ಲಿಕೇಶನ್ ಮಾಡಿದೆ. ಅದಾದಮೇಲೆ ಅವರ ಡ್ರೆಸ್ಗೆ ತಕ್ಕಂತೆ ಒಂದು ನ್ಯೂಡ್ ಶೇಡ್ ಅಷ್ಟೇ ಅವ್ರು ಕೇಳಿದ್ದು. ಸ್ವಲ್ಪ ಲೈಟ್ ಪಿಂಕ್, ಬೇಬಿ ಪಿಂಕ್ ಶೇಡ್ನ ಅಪ್ಲೈ ಮಾಡೋಕೆ ಕೇಳಿದರು. ತುಂಬ ಹೆವಿಯಾಗಿ ಬೇಡ ಮೇಕಪ್ ಅನ್ನೋದು ಅವ್ರದ್ದು ರಿಕ್ವೈರ್ಮೆಂಟು. ಸೊ ನಾವು ಇಲ್ಲಿ ಮೇಕಪ್ನ ಮಾಡಬೇಕಾದ್ರೆ ಕ್ಲೈಂಟ್ ರಿವ್ಯೂ ಎಷ್ಟು ಮುಖ್ಯನೋ ನನಗೂ ಕ್ಲೈಂಟ್ನ ಚೆನ್ನಾಗಿ ಕಾಣಿಸ್ಬೇಕು ಮಾಡಿಸ್ಬೇಕು, ಅವ್ರನ್ನ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದು ಅಷ್ಟೇ ಮುಖ್ಯ. ಸೊ ಅದಕ್ಕೋಸ್ಕರ ನಾನು ಆದಷ್ಟು ಅವ್ರಿಗೆ ಅವ್ರಿಗೆ ಏನು ಇಷ್ಟ, ಅವ್ರಿಗೆ ಯಾವ್ಯಾವ ಥರ ಬೇಕು ಅದನ್ನು ಅರ್ಥ ಮಾಡ್ಕೊಂಡು ಅವ್ರಿಗೆ ವರ್ಕ್ನ ಮಾಡ್ತಾ ಮಾಡ್ತಾ ಹೋಗ್ತಿದ್ದೀನಿ. ನಾನು ಇಲ್ಲಿವರೆಗೂ ಅಟೆಂಡ್ ಮಾಡಿರೋ ಕ್ಲೈಂಟಲ್ಲಿ ಇವರು ಏನು ರಿಕ್ವೈರ್ಮೆಂಟೇ ಇರಲಿಲ್ಲ ಇವ್ರದ್ದು ಜಾಸ್ತಿ. ಸೊ ಆದಷ್ಟು ಬೇಗನೆ ಕಂಪ್ಲೀಟ್ ಮಾಡಿಸಿ ಅವ್ರನ್ನ ಸ್ಟೇಜ್ ಮೇಲೆ ಕಳಿಸಿದ್ವಿ.
ಸೊ ಅವ್ರನ್ನ ಕಳಿಸಿದ್ದೆಲ್ಲ ಆಯಿತು. ನಾನು ಒಂದೆರಡು ಫೋಟೋಸ್ ತಗೊಳ್ಳೋ ಅಂತ ಹೋದ್ರೆ ಜನ ಅಂದರೆ ಜನ ಅವ್ರಿಗೆ ಗಿಫ್ಟ್ ಗಿಫ್ಟ್ ಕೊಡಬೇಕು, ಫೋಟೋಸ್ ತೊಗೋಬೇಕು ಅಂತ. ಸೊ ಅಲ್ಲಿಗೆ ನಾವು ಅವ್ರಿಗೆ ವರ್ಕ್ನ ಕಂಪ್ಲೀಟ್ ಮಾಡಿ ನಾನು ಬ್ಯಾಕ್ ಟು ಮನೆಗೆ ಹೋಗಬೇಕಿತ್ತು. ಅಲ್ಲಿ ಆಲ್ಟಿಂಗ್ ವ್ಯವಸ್ಥೆ ಏನೂ ಇರಲಿಲ್ಲ. ಸೊ ಅಲ್ಲಿಂದ ನಾವು ಹೊರಟಿದ್ದು ಚಿತ್ರದುರ್ಗಕ್ಕೆ. ಸೊ ನೈಟ್ ಬರ್ತಾ ಒಂದು ವೀವ್ ಇರಲಿ ಅಂತ ಒಂದೆರಡು ಫೋಟೋಸು ಮತ್ತು ಒಂದೆರಡು ವೀಡಿಯೋ ಮಾಡ್ಕೊಂಡಿದ್ದಾಯಿತು. ಸೊ ಯಾರಿಗೆಲ್ಲ ಇಷ್ಟ ಆಯಿತು, ಒಂದು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ನಿಮ್ಮ ಪ್ರೀತಿ ಸದಾ ಇದೇ ಇರಲಿ, ಸದಾ ನಿಮ್ಮ ಕನ್ನಡತಿಯನ್ನು ಪ್ರೋತ್ಸಾಹಿಸಿ. Thank you so much.